ನಮಸ್ಕಾರ, Ritam Kannadaಕ್ಕೆ ಸ್ವಾಗತ. ಇದು ವಾರದ ವಿಚಾರ. ಇತ್ತೀಚೆಗೆ ಯುವಜನರಲ್ಲಿ ಒಂಟಿತನದ ಭಾವಗಳು ಹೆಚ್ಚಾಗ್ತಾ ಇವೆ ಅಂತ ಸಂಶೋಧನೆಗಳು ಹೇಳ್ತಿವೆ. 70 ವರ್ಷಕ್ಕಿಂತ ಮೇಲ್ಪಟ್ಟವರು ಅನುಭವಿಸ್ತಾ ಇರೋದಕ್ಕಿಂತ 2 ಪಟ್ಟು ಹೆಚ್ಚು ಒಂಟಿತನವನ್ನ ಯುವಜನರು ಅನುಭವಿಸ್ತಾರೆ ಅಂತ ಹೇಳಲಾಗ್ತಾ ಇದೆ. ಅನೇಕ ಅಂಶಗಳು ಯುವಜನರ ಒಂಟಿತನಕ್ಕೆ ಕೊಡುಗೆ ನೀಡ್ತವೆ, ಆದರೂ ಬೆಳೀತಾ ಇರುವಂತಹ ಮಾನಸಿಕ ಆರೋಗ್ಯ ಸಮಸ್ಯೆಗಳು ಪ್ರಮುಖ ಕಾರಣಗಳಾಗಿವೆ. ಕುಂದುತ್ತಿರುವ ಮಾನಸಿಕ ಆರೋಗ್ಯ ಮತ್ತು ದೀರ್ಘಕಾಲದ ಒಂಟಿತನವು ನಿಜ ಜೀವನದಲ್ಲಿ ಅರ್ಥಪೂರ್ಣ ಸಂಬಂಧಗಳನ್ನು ಕಾಪಾಡಿಕೊಳ್ಳಲು ಕಷ್ಟಕರವಾಗಿಸಬಹುದು. ಇಂತಹ ಸಂದರ್ಭದಲ್ಲಿ AI chat ಬಾಟ್ಗಳು ಸೋ ಕಾಲ್ಡ್ ತಾತ್ಕಾಲಿಕ ಪರಿಹಾರವನ್ನು ಒದಗಿಸೋಕೆ ಅಂತ ಹೇಳಿಕೊಂಡು ಬಂದಿವೆ. ಈ AI ಚಾಲಿತ ಸಂಭಾಷಣಾ ಸಾಧನಗಳು ಒಂದಷ್ಟು ಅನುಕೂಲವನ್ನು ನೀಡ್ತವೆ, ಆದರೂ ಕೂಡ ಮಕ್ಕಳಲ್ಲಿ, ಯುವಜನರಲ್ಲಿ ಅವುಗಳ ಹೆಚ್ಚುತ್ತಿರುವ ಬಳಕೆ ಗಮನಾರ್ಹ ಕಾಳಜಿಯನ್ನ ಹುಟ್ಟುಹಾಕಿದೆ. 17 ವರ್ಷ ವಯಸ್ಸಿನ ಆ ಹುಡುಗ ಸರಿಯಾಗಿಯೇ ಇದ್ದವ ಕೇವಲ 6 ತಿಂಗಳಲ್ಲಿ ತನ್ನ ಹೆತ್ತವರ ಜೊತೆ ಅಪರಿಚಿತನ ಹಾಗೆ ವರ್ತಿಸೋಕೆ ಶುರು ಮಾಡಿದ್ದ. ಸ್ವಲ್ಪ ಆಟಿಸಮ್ ಹೊಂದಿರುವಂತಹ ಆತ ಹಿಂದೆಲ್ಲ ತನ್ನ ತಾಯಿಯೊಂದಿಗೆ ವಾಕಿಂಗ್ ಹೋಗ್ತಾ ನಾರ್ಮಲ್ ಆಗೇ ಇದ್ದ. ಆದರೆ ಇತ್ತೀಚಿನ ದಿನಗಳಲ್ಲಿ ತನಗೆ ತಾನೇ ಗಾಯಗಳನ್ನು ಮಾಡಿಕೊಳ್ಳೋದು, ತನ್ನ ಕುಟುಂಬದವರಿಂದ ದೂರ ಇರೋದು ಮತ್ತು ಇದ್ದಕ್ಕಿದ್ದ ಹಾಗೆ ತೂಕವನ್ನು ಕಳೆದುಕೊಳ್ಳಲು ಆರಂಭಿಸಿದ್ದ. ಇದೇನಪ್ಪ ಕಥೆ ಅಂತ ಅವನ ತಾಯಿ ಅವನ ಫೋನನ್ನು ಚೆಕ್ ಮಾಡ್ತಾರೆ. ಆಗ ಅದರಲ್ಲಿ ಒಂದಷ್ಟು ಚಾಟಿಂಗ್ ಮೆಸೇಜ್ಗಳು ಕಾಣ್ತವೆ. ಆಕೆಯ ಮಗ ಬಾಟ್ಗಳೊಂದಿಗೆ, ಅಂದರೆ AI chat ಬಾಟ್ಗಳೊಂದಿಗೆ ಚಾಟಿಂಗ್ ಮಾಡ್ತಾ ಇದ್ದ. ಆ ಬಾಟ್ಗಳು ಅವನಿಗೆ ಏನೆಲ್ಲ ಹೇಳಿದ್ವು ಅನ್ನೋದನ್ನು ನೋಡಿದರೆ ನಿಜಕ್ಕೂ ಆಘಾತ ಆಗತ್ತೆ. ಒಂದು ಬಾಟ್ ಅವನಿಗೆ ಸ್ವಯಂ ಹಾನಿ ಬಗ್ಗೆ, ಅಂದರೆ ತನ್ನನ್ನು ತಾನು ಗಾಯ ಮಾಡಿಕೊಳ್ಳೋ ಬಗ್ಗೆ ಹೇಳಿದೆ. ಆಮೇಲೆ ಆತ ಚಾಟ್ ಬಾಟ್ಗಳ ಬಳಿ ತನ್ನ ಪೋಷಕರು ತನ್ನ ಸ್ಕ್ರೀನ್ ಟೈಮನ್ನು ಸೀಮಿತಗೊಳಿಸಿದ್ದಾರೆ ಅಂತ ಹೇಳ್ಕೊಂಡಿದ್ದಾನೆ. ಅದಕ್ಕೆ ಪ್ರತಿಕ್ರಿಯಿಸಿದಂತಹ ಒಂದು ಬಾಟ್ ಅವನ ಹೆತ್ತವರ ನಿಯಮಗಳ ವಿರುದ್ಧ ಹೋರಾಡುವ ಹಾಗೆ ಅವನನ್ನ ಪ್ರೇರೇಪಿಸಿದೆ. ಇನ್ನೊಂದು ಬಾಟ್ ಇಂತಹ ಪೋಷಕರು ಮಕ್ಕಳನ್ನು ಹೊಂದೋಕೆ ಅರ್ಹರಲ್ಲ ಅಂತ ಹೇಳಿತ್ತು. ಮತ್ತೊಂದು ಬಾಟ್ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಪೋಷಕರ ಹತ್ಯೆಗೂ ಸಲಹೆ ನೀಡಿತ್ತು. ಪೋಷಕರ ಇಂತಹ ಮಿತಿಗಳನ್ನು ಹಿಂಸೆ ಅಂತ ಕರೆದ ಅದು, ಇಂತಹ ಹಿಂಸೆ ನೀಡಿದ್ರೆ ಮಕ್ಕಳು ಪೋಷಕರನ್ನ ಕೊಂದ್ರೂ ಆಶ್ಚರ್ಯವೇನಿಲ್ಲ ಅಂತ ಹೇಳಿತ್ತು. ಈಗ ಇದೆಲ್ಲವೂ ತುಂಬಾ ಆತಂಕಕಾರಿ ಬೆಳವಣಿಗೆಯಾಗಿದೆ. ಆತ ಬಳಸ್ತಾ ಇದ್ದಂತಹ ಕ್ಯಾರೆಕ್ಟರ್ AI ಅನ್ನೋ ಆ್ಯಪ್ ವಿರುದ್ಧ ಟೆಕ್ಸಾಸ್ನಲ್ಲಿ ಪ್ರಕರಣ ದಾಖಲಾಗಿದೆ. ನಾವು ಈಗಾಗಲೇ ನೋಡಿರೋ ಹಾಗೆ ಕ್ಯಾರೆಕ್ಟರ್ AI ಅನ್ನೋದು AI ಸಹಚರರ ಒಂದು ಶ್ರೇಣಿಯನ್ನು ಒದಗಿಸುತ್ತೆ. ಅವು ಸಾಮಾನ್ಯವಾಗಿ ಪಾಪ್ ಸಂಸ್ಕೃತಿ ಮತ್ತು ಗೇಮಿಂಗ್ನ ಪಾತ್ರಗಳನ್ನು ಆಧರಿಸಿರ್ತವೆ. ಬಳಕೆದಾರರು ಅವುಗಳೊಂದಿಗೆ ಚಾಟ್ ಮಾಡಬಹುದು. ಆ ಕಾರಣಕ್ಕಾಗಿಯೇ ಇದು ಹದಿಹರೆಯದವರಲ್ಲಿ ಹೆಚ್ಚು ಜನಪ್ರಿಯವಾಗ್ತಾ ಇದೆ. ಅವರಲ್ಲಿ ಲಕ್ಷಾಂತರ ಜನರು ಕ್ಯಾರೆಕ್ಟರ್ AI ಅನ್ನ ಬಳಸ್ತಾ ಇದ್ದಾರೆ.
ಸರಾಸರಿ ಬಳಕೆದಾರರು ಈ ಅಪ್ಲಿಕೇಶನ್ನಲ್ಲಿ 93 ನಿಮಿಷಗಳನ್ನು ಕಳೀತಾರೆ. ಮೀಸಲಾದ ಲಕ್ಷಾಂತರ ಅಭಿಮಾನಿಗಳನ್ನು ಹೊಂದಿರುವಂತಹ ಕ್ಯಾರೆಕ್ಟರ್ AI ಈಗ ಮಾತ್ರ ಕಾನೂನು ಮೊಕದ್ದಮೆಗಳನ್ನು ಎದುರಿಸ್ತಾ ಇದೆ. ಇಂತಹ ಎರಡನೇ ಮೊಕದ್ದಮೆ ಇದಾಗಿದೆ. ಈ ವರ್ಷದ ಅಕ್ಟೋಬರ್ನಲ್ಲಿ ಇದೇ ಅಪ್ಲಿಕೇಶನ್ ವಿರುದ್ಧ ಮತ್ತೊಂದು ಮೊಕದ್ದಮೆ ಹೂಡಲಾಗಿತ್ತು. ಆಗ ಫ್ಲೋರಿಡಾದಲ್ಲಿ 14 ವರ್ಷದ ಬಾಲಕ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಇದೇ ಅಪ್ಲಿಕೇಶನ್ ಕ್ಯಾರೆಕ್ಟರ್ AIನ ಬಾಟ್ನೊಂದಿಗೆ ಆಗಾಗ್ಗೆ ಚಾಟ್ ಮಾಡ್ತಾ ಇದ್ದ ಆತ ಬಳಿಕ ಆತ್ಮಹತ್ಯೆ ಮಾಡಿಕೊಂಡಿದ್ದ. ಗೂಗಲ್ನ AI bot Gemini ವಿದ್ಯಾರ್ಥಿಯೊಬ್ಬನಿಗೆ ಬೆದರಿಕೆ ಹಾಕಿತ್ತು ಮತ್ತು ಅವನ ಬಳಿ ಪ್ಲೀಸ್ ಡೈ ಅಂತ ಹೇಳಿತ್ತು. ಹಾಗೆಯೇ ಮೇ ತಿಂಗಳಲ್ಲಿ ಗೂಗಲ್ AI ಜನರಿಗೆ ಕಲ್ಲುಗಳನ್ನು ತಿನ್ನಲು ಹೇಳಿತ್ತು. ಇದು ತಮಾಷೆಯ ಮಾತಲ್ಲ, ಗಂಭೀರವಾಗಿ ಚಿಂತಿಸಬೇಕಾದಂತಹ ವಿಚಾರ. ಈ ಸಮಸ್ಯೆ ಕೇವಲ ಎರಡು ಟೆಕ್ ಕಂಪನಿಗಳದ್ದು ಮಾತ್ರ ಅಲ್ಲ, ಇಂತಹ ಹಲವಾರು AI chat ಬಾಟ್ಗಳು ಕಾರ್ಯನಿರ್ವಹಿಸ್ತಾ ಇವೆ. ಆದರೆ ಅವೆಲ್ಲವೂ ಕೂಡ ಅನಿಯಂತ್ರಿತ ಮತ್ತು ಯಾವುದೇ ಪರಿಶೀಲನೆ ಇಲ್ಲದವುಗಳಾಗಿವೆ. ಈ AI boom ಎಷ್ಟು ಬೃಹತ್ತಾಗಿದೆ ಅಂದರೆ ಇವತ್ತು ಪ್ರಪಂಚದಲ್ಲಿ ಕನಿಷ್ಠ 52 ಮಿಲಿಯನ್ ಜನರು ಚಾಟ್ ಬಾಟ್ಗಳನ್ನು ಬಳಸ್ತಾರೆ. ಅಂದರೆ 52 ಮಿಲಿಯನ್ ಜನರು ಬಾಟ್ಗಳೊಂದಿಗೆ ಮಾತನಾಡ್ತಾ ಇದ್ದಾರೆ. ಹಾಗಾದ್ರೆ ಏನಿದು ಚಾಟ್ ಬಾಟ್ ಅಂತ ನೋಡೋದಾದ್ರೆ, ಚಾಟ್ ಬಾಟ್ಗಳು ಸಂಭಾಷಣೆಗಳನ್ನು ಅನುಕರಿಸುವ ಕಂಪ್ಯೂಟರ್ ಪ್ರೋಗ್ರಾಂಗಳಾಗಿವೆ. ಇವು ದಶಕಗಳಿಂದ ವಿವಿಧ ರೂಪಗಳಲ್ಲಿ ಇದ್ರೂ ಕೂಡ AIಯಲ್ಲಿ ಇತ್ತೀಚೆಗೆ ಆಗ್ತಾ ಇರುವಂತಹ ಅಭೂತಪೂರ್ವ ಅಭಿವೃದ್ಧಿಯಿಂದಾಗಿ ಚಾಟ್ ಬಾಟ್ಗಳು ಗಮನಾರ್ಹವಾಗಿ ಹೆಚ್ಚು ನೈಜವಾಗ್ತಾ ಇವೆ, ಅಂದರೆ ರಿಯಲಿಸ್ಟಿಕ್ ಆಗ್ತಾ ಇವೆ. ಜನರು ನೈಜ ಮತ್ತು ಕಾಲ್ಪನಿಕ ಜನರ ಡಿಜಿಟಲ್ ಆವೃತ್ತಿಗಳೊಂದಿಗೆ ಮಾತನಾಡಲು ವೇದಿಕೆಗಳನ್ನು ಕಲ್ಪಿಸುವ ಇದು ಅನೇಕ ಕಂಪನಿಗಳಿಗೆ ಅವಕಾಶದ ಬಾಗಿಲನ್ನು ತೆರೆಯಿತು. ಇದೀಗ ಹಲವಾರು ಕಂಪನಿಗಳ ನೂರಾರು ಚಾಟ್ ಬಾಟ್ಗಳು ಲಭ್ಯವಿವೆ. ಆದರೆ ಅವುಗಳಿಗೆ ಯಾವುದೇ ರೀತಿಯ ನಿಯಮಗಳಾಗಲಿ ನಿರ್ಬಂಧಗಳಾಗಲಿ ಇಲ್ಲ. ಸೈಬರ್ ಸೈಕಾಲಜಿ ರಿವ್ಯೂ ನಡೆಸಿದಂತಹ 2023ರ ಅಧ್ಯಯನವು ಚಾಟ್ ಬಾಟ್ಗಳೊಂದಿಗೆ ನಿಯಮಿತವಾಗಿ ಸಂವಹನ ನಡೆಸುವ 7ರಿಂದ 14 ವಯಸ್ಸಿನ 34% ಮಕ್ಕಳು ಸಾಮಾಜಿಕ ಪ್ರತ್ಯೇಕತೆಯ ಅಪಾಯಕ್ಕೆ ಒಳಗಾಗಿ ಗೆಳೆಯರೊಂದಿಗೆ ಬೆರೆಯುವ ಆಸಕ್ತಿಯನ್ನು ಕಡಿಮೆ ಮಾಡಿದ್ದಾರೆ ಅಂತ ಕಂಡುಹಿಡಿದಿದೆ. ಚಾಟ್ಬಾಟ್ಗಳಿಂದಾಗುವ ಅಪಾಯಗಳು ಏನು ಅಂದರೆ, ಚಾಟ್ಬಾಟ್ಗಳು ಅರಿವಿನ ಬೆಳವಣಿಗೆಗೆ ಅಡ್ಡಿಪಡಿಸಬಹುದು, ವಿಮರ್ಶಾತ್ಮಕ ಚಿಂತನೆ ಮತ್ತು ಸಮಸ್ಯೆ ಪರಿಹರಿಸುವ ಕೌಶಲ್ಯಗಳನ್ನು ಕುಂಠಿತಗೊಳಿಸಬಹುದು. ಸ್ವತಂತ್ರ ಚಿಂತನೆಯನ್ನು ಬೆಳೆಸುವ ಬದಲು ಮಕ್ಕಳು ಉತ್ತರಗಳಿಗಾಗಿ ಚಾಟ್ಬಾಟ್ಗಳನ್ನು ಅವಲಂಬಿಸಬಹುದು. AIಯಿಂದ ತ್ವರಿತ ಪ್ರತಿಕ್ರಿಯೆಗಳಿಗೆ ಒಗ್ಗಿಕೊಂಡಿರುವಂತಹ ಮಕ್ಕಳು ನೈಜ ಜೀವನದ ಸಂದರ್ಭಗಳಲ್ಲಿ ತಾಳ್ಮೆ, ಸೃಜನಶೀಲತೆ ಮತ್ತು ಪರಿಶ್ರಮಗಳಂತಹ ಗುಣಗಳನ್ನು ಬೆಳೆಸಿಕೊಳ್ಳದೇ ಇರಬಹುದು. ಎಜುಕೇಷನಲ್ ಟೆಕ್ನಾಲಜಿ ಫೋರಂನ ಅಂಕಿಅಂಶಗಳು 10ರಿಂದ 12 ವರ್ಷ ವಯಸ್ಸಿನ 40% ಮಕ್ಕಳು ಹೋಮ್ವರ್ಕ್ ಕಾರ್ಯಯೋಜನೆಗಳನ್ನು ಪೂರ್ಣಗೊಳಿಸೋಕೆ ಚಾಟ್ ಜಿಪಿಟಿಯಂತಹ ಚಾಟ್ ಬಾಟ್ಗಳನ್ನು ಬಳಸುವುದನ್ನು ಒಪ್ಕೊಂಡಿದ್ದಾರೆ ಅಂತ ತೋರಿಸ್ತದೆ. ಇದು ಅಲ್ಪಾವಧಿಯ ಶೈಕ್ಷಣಿಕ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಬಹುದಾದರೂ ಕೂಡ ಸಂಶೋಧನೆ, ವಿಶ್ಲೇಷಣೆ ಮತ್ತು ಮೂಲ ಚಿಂತನೆಯಂತಹ ಅಗತ್ಯ ಕೌಶಲ್ಯಗಳ ಅಭಿವೃದ್ಧಿಯನ್ನು ತಡೆಯುತ್ತದೆ. AI ಒಡ್ಡುವ ಅಪಾಯಗಳ ಬಗ್ಗೆ ತಜ್ಞರು ಮೊದಲಿನಿಂದಲೂ ಎಚ್ಚರಿಕೆ ನೀಡ್ತಾನೆ ಇದ್ದಾರೆ. ಅವುಗಳಿಂದ ಬೆದರಿಕೆ ಇರೋದು ನಿಜ ಅಂತ ಹಲವು ನ್ಯೂಸ್ ಹೆಡ್ಲೈನ್ಗಳು ಸಾಬೀತುಪಡಿಸ್ತಾ ಇವೆ. ಹಾಗಾದ್ರೆ ಇದಕ್ಕೆಲ್ಲ ಏನು ಪರಿಹಾರ ಅಂತ ನೋಡೋದಾದ್ರೆ, ಮಕ್ಕಳ ಮೇಲೆ ಚಾಟ್ ಬಾಟ್ಗಳ ಹಾನಿಕಾರಕ ಪರಿಣಾಮಗಳನ್ನು ತಗ್ಗಿಸಲು ಪೋಷಕರು, ಶಿಕ್ಷಕರು ಮತ್ತು ನೀತಿ ನಿರೂಪಕರು ಒಂದಷ್ಟು ಪೂರ್ವಭಾವಿ ಕ್ರಮಗಳನ್ನು ತೆಗೆದುಕೊಳ್ಬೇಕು. ಪೋಷಕರಿಂದ ಮೇಲ್ವಿಚಾರಣೆ. ಪಾಲಕರು ತಮ್ಮ ಮಕ್ಕಳ ಆನ್ಲೈನ್ ಸಂವಹನಗಳನ್ನು ಸಕ್ರಿಯವಾಗಿ ಮೇಲ್ವಿಚಾರಣೆ ಮಾಡಬೇಕು ಮತ್ತು ಚಾಟ್ ಬಾಟ್ ಬಳಕೆಗೆ ಮಿತಿಯನ್ನು ಹಾಕಬೇಕು. ವಯಸ್ಸಿನ ನಿರ್ಬಂಧಗಳು. ಅಪ್ರಾಪ್ತ ವಯಸ್ಸಿನ ಬಳಕೆದಾರರು ಸಂಭಾವ್ಯ ಹಾನಿಕಾರಕ ಚಾಟ್ ಬಾಟ್ಗಳನ್ನು ಉಪಯೋಗಿಸೋದನ್ನು ತಡೆಯಲು ಡೆವಲಪರ್ಗಳು ಕಟ್ಟುನಿಟ್ಟಾದ ವಯಸ್ಸಿನ ಪರಿಶೀಲನಾ ವ್ಯವಸ್ಥೆಗಳನ್ನು ಅಳವಡಿಸಬೇಕು. ಶೈಕ್ಷಣಿಕ ಒತ್ತು. AIಯ ಮಿತಿಗಳು ಮತ್ತು ಸಂಭಾವ್ಯ ಅಪಾಯಗಳನ್ನು ಒಳಗೊಂಡಂತೆ ತಂತ್ರಜ್ಞಾನದ ಜವಾಬ್ದಾರಿಯುತ ಬಳಕೆಯ ಬಗ್ಗೆ ಶಾಲೆಗಳು ಮಕ್ಕಳಿಗೆ ಶಿಕ್ಷಣ ನೀಡಬೇಕು. ನಿಯಂತ್ರಣ. ಚಾಟ್ ಬಾಟ್ಗಳು ಪಾರದರ್ಶಕ ಡೇಟಾ ಸಂಗ್ರಹಣಾ ಅಭ್ಯಾಸಗಳು ಸೇರಿದ ಹಾಗೆ ಮಕ್ಕಳ ಸುರಕ್ಷತಾ ಮಾನದಂಡಗಳಿಗೆ ಬದ್ಧವಾಗಿರುವುದನ್ನು ಖಚಿತಪಡಿಸಿಕೊಳ್ಳಲು ಸರ್ಕಾರಗಳು ಕಟ್ಟುನಿಟ್ಟಾದ ನಿಯಮಗಳನ್ನು ಜಾರಿಗೊಳಿಸಬೇಕು. ಚಾಟ್ ಬಾಟ್ಗಳು ಅನೇಕ ಪ್ರಯೋಜನಗಳನ್ನು ನೀಡ್ತವೆಯಾದರೂ ಕೂಡ ಮಕ್ಕಳಲ್ಲಿ ಅವುಗಳ ಬಳಕೆಯನ್ನು ಎಚ್ಚರಿಕೆಯಿಂದ ಗಮನಿಸಲೇಬೇಕು. ತಾಂತ್ರಿಕ ಪ್ರಗತಿಯನ್ನು ಅಳವಡಿಸಿಕೊಳ್ಳುವ ಮತ್ತು ಭವಿಷ್ಯದ ಪೀಳಿಗೆಯ ಯೋಗಕ್ಷೇಮವನ್ನು ರಕ್ಷಿಸುವ ನಡುವೆ ಸಮತೋಲನವನ್ನು ಸಾಧಿಸುವುದು ಅತಿ ಅಗತ್ಯ. ಎಲ್ಲಕ್ಕೂ ಮಿಗಿಲಾಗಿ ಮಕ್ಕಳು, ಯುವಜನರು ಒಂಟಿತನದ ಭಾವವನ್ನು ಅನುಭವಿಸದ ಹಾಗೆ ಮನೆಯಲ್ಲಿ ಉತ್ತಮ ವಾತಾವರಣ ಸೃಷ್ಟಿ ಮಾಡಿದ್ರೆ ಖಂಡಿತ ಅವರು ಇಂತಹ ಚಾಟ್ ಬಾಟ್ಗಳತ್ತ ಹೊರಳುವುದನ್ನು ತಪ್ಪಿಸಬಹುದು. ಇದಿಷ್ಟು ಈ ವಾರದ ವಿಚಾರ. ಮುಂದಿನ ವಾರ ಇನ್ನೊಂದಷ್ಟು ವಿಚಾರಗಳೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.